ಎಚ್.ಡಿ.ಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ವಿದ್ಯಾರ್ಥಿ ಜೀವನದ ಪ್ರಮುಖ ಘಟ್ಟವಾದ ಎಸ್ಎಸ್ಎಲ್ಸಿ ಪರೀಕ್ಷೆಯ ಮೊದಲ ದಿನವಾದ ಇಂದು ಕನ್ನಡ ಪತ್ರಿಕೆ ಬರೆಯಲು ವಿದ್ಯಾರ್ಥಿಗಳು ಅತ್ಯಂತ ಉತ್ಸುಕರಾಗಿ ಆಗಮಿಸಿದರು. ಈ ಪರೀಕ್ಷೆ ಪೂರ್ವ ಸಿದ್ಧತೆಗಳ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ 12 ಪರೀಕ್ಷಾ ಕೇಂದ್ರಗಳಲ್ಲಿ ಸುಮಾರು 3459 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗುತ್ತಿದ್ದು, 1622 ಗಂಡು ಮಕ್ಕಳು ಹಾಗೂ 1832 ಹೆಣ್ಣು ಮಕ್ಕಳು ಹಾಜರಾಗುತ್ತಿದ್ದಾರೆ. ಮಕ್ಕಳು ಪರೀಕ್ಷೆಯನ್ನು ಸುಲಭವಾಗಿ ಬರೆಯಲಿ ಎನ್ನುವ ಉದ್ದೇಶದಿಂದ ಕೇಂದ್ರಗಳಲ್ಲಿ ಪೀಠೋಪಕರಣ, ಕುಡಿಯುವ ನೀರು, ಮಧ್ಯಾಹ್ನದ ಬಿಸಿ ಊಟ ಹಾಗೂ ಸಿಸಿಟಿವಿ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ಎಂದರು.
ಸರ್, ನಮ್ಮಲ್ಲಿ 23-24 ಸಾಲಿನ SLC ಪರೀಕ್ಷಾ ಕೇಂದ್ರಗಳು 12 ಇದೆ, ಎಚ್.ಡಿ.ಕೋಟೆ ಮತ್ತು ಸರಗೂರು. ಅದರಲ್ಲಿ 3459 ಮಕ್ಕಳು ಈ ಒಂದು ಪರೀಕ್ಷೆಯಲ್ಲಿ ಹಾಜರಾಗ್ತಿದ್ದಾರೆ. ಅದರಲ್ಲಿ 1622 ಗಂಡು ಮಕ್ಕಳು, 1837 ಹೆಣ್ಣು ಮಕ್ಕಳಿದ್ದಾರೆ. ಇವರಿಗೆಲ್ಲ ವ್ಯವಸ್ಥೆ, ಫರ್ನಿಚರ್ ವ್ಯವಸ್ಥೆ, ರೂಮ್ ವ್ಯವಸ್ಥೆ ಮತ್ತು ಶೌಚಾಲಯ, ಕುಡಿಯೋ ನೀರು, ಬಿಸಿ ಊಟದ ವ್ಯವಸ್ಥೆ ಎಲ್ಲನೂ ಮಾಡಿದ್ದೀವಿ. ಮತ್ತು ಎಲ್ಲ ಕೇಂದ್ರಗಳಲ್ಲೂ CC ಕ್ಯಾಮ್ರಾಗಳು, ಕಾರಿಡಾರು ಮತ್ತು ಆಫೀಸಲ್ಲಿ ಹಾಗೆ ಎಲ್ಲ ಸಾಧ್ಯವಾದಷ್ಟು ರೂಮ್ಗಳಲ್ಲೂ ವ್ಯವಸ್ಥೆ ನಡೀತಾ ಇದೆ ಸರ್. ಮತ್ತು ಯಾವುದೇ ಮಗು ನೆಲದಲ್ಲಿ ಕೂತ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಮಕ್ಕಳಿಗೂ ಫರ್ನಿಚರ್ ವ್ಯವಸ್ಥೆಯನ್ನು ನಾವು ಮಾಡಿಸಿದ್ದೇವೆ. ಮಕ್ಕಳಿಗೆ ಇದಕ್ಕಿಂತ ಮುಂದೆ ಭಯ ನಿವಾರಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪರೀಕ್ಷಾ ಭಯ ನಿವಾರಣಾ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಮತ್ತು ಸ್ಪೆಷಲ್ ಕ್ಲಾಸು, ಗುಂಪು ಅಧ್ಯಯನ, ಕ್ವಿಜ್ಜುಗಳು ಮತ್ತು ಮುಖ್ಯ ಶಿಕ್ಷಕರಿಗೆ ಕಾರ್ಯಾಗಾರಗಳು, ಶಿಕ್ಷಕರ ಕಾರ್ಯಾಗಾರಗಳು, ಮಕ್ಕಳ ಭಯ ನಿವಾರಣಾ ಕಾರ್ಯಕ್ರಮಗಳು, ರೇಡಿಯೋ ಕಾರ್ಯಕ್ರಮಗಳು, ರೇಡಿಯೋ ಸಂಭಾಷಣೆ, ಈ ಎಲ್ಲ ಮೂಲಕ ಮಕ್ಕಳಿಗೆ SLC ಪರೀಕ್ಷೆಯನ್ನು ಅತ್ಯಂತ ಉತ್ತಮವಾಗಿ ಹೇಗೆ ಎದುರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ ಸರ್. ಈ ತಾಲೂಕಿನಲ್ಲಿ ಒಳ್ಳೆಯ ರಿಸಲ್ಟನ್ನು ನಾವು ಬರಲಿಕ್ಕೆ ಎಣಿಸ್ತಾ ಇದ್ದೀವಿ.
ಇದೇ ವೇಳೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿ ಕುಮಾರಿ ಮೋನಿಕಾ ಮಾತನಾಡಿ, ಪರೀಕ್ಷೆ ಎಂದರೆ ಪ್ರಾರಂಭದಲ್ಲಿ ನಮಗೆ ಭಯವಿತ್ತು. ಪರೀಕ್ಷಾ ಕೇಂದ್ರಕ್ಕೆ ಹೋದಾಗ ಯಾವುದೇ ಭಯ, ಅಂಜಿಕೆ ಇರಲಿಲ್ಲ. ಚೆನ್ನಾಗಿ ಮತ್ತು ಖುಷಿಯಾಗಿ ಪರೀಕ್ಷೆ ಬರೆದೆವು ಎಂದು ತನ್ನ ಭಾವನೆಯನ್ನು ಸುದ್ದಿ ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ನನ್ನ ಹೆಸರು ಮೋನಿಕಾ ಸ್ಫೂರ್ತಿ. ನಾನು ಸೆಂಟ್ ಮೇರೀಸ್ ಪ್ರೌಢಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೇನೆ. SSLC exam ಅಂದ ತಕ್ಷಣ ಎಲ್ಲರಿಗೂ ಭಯ ಇರೋ ರೀತಿಯೇ ನನಗೂ ಭಯ ಇತ್ತು. ಆದರೆ ಯಾವಾಗ ಒಂದ್ಸರಿ ಕ್ಲಾಸ್ ರೂಮ್ ಒಳಗಡೆ ಹೋಗಿ ಎಕ್ಸಾಮ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಆ ಭಯ ಎಲ್ಲ ಇರಲಿಲ್ಲ. ನನಗೆ ಆದಿಚುಂಚನಗಿರಿ ಸೆಂಟರ್ ಬಿದ್ದಿತ್ತು. ಅಲ್ಲಿ ಕೂಡ ರಿಜಿಸ್ಟರ್ ನಂಬರೆಲ್ಲ ಹಾಕಿ ಒಳ್ಳೆ ರೀತಿ ನಮಗೆ ಕುತ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಎಲ್ಲ ಮಾಡಿದರು. ಎಲ್ಲ ತಂದೆ ತಾಯಿಗಳ ಶ್ರಮ ಮತ್ತು ಗುರುಗಳ ಶ್ರಮದ ಪ್ರತಿಫಲನೇ ನಾವು ಒಳ್ಳೆ ರೀತಿ ಎಕ್ಸಾಮ್ ಬರೆಯೋದಕ್ಕಾಯಿತು. ನಾನಂತೂ ತುಂಬ ಚೆನ್ನಾಗಿ ಎಕ್ಸಾಮ್ ಬರೆದೆ. ಮತ್ತು ನಾಳೆ ನಮಗೆ ಎಕ್ಸಾಮ್ ಇಲ್ಲ, ನಾಡಿದ್ದು ಸೋಷಲ್ ಸೈನ್ಸ್ ಎಕ್ಸಾಮ್ ಇದೆ. ಅದಕ್ಕೆ ನಾವು ಮನೆಗೆ ಹೋಗ್ದೇ ಸ್ಕೂಲಲ್ಲೇ ಕುತ್ಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ. ಎಲ್ಲ ಗುರುಗಳಿಗೂ ಮನದಾಳದ ವಂದನೆ.